Hi friends, welcome to my channel. ಸೋರೆಕಾಯಿ ಚಪಾತಿ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬಾ ಸ್ಮೂತಾಗಿ ಬರುತ್ತೆ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ ಪ್ಲೀಸ್ ಫ್ರೆಂಡ್ಸ್. ಸೋರೆಕಾಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಬೇಕು. ಇದು ಎಳೆಯ ಸೋರೆಕಾಯಿ ಇರ್ತದೆ. ದಪ್ಪಗಿದ್ದರೆ ಅದರ ಒಳಗಿನ ಬೀಜವನ್ನು ತೆಗೆದುಕೊಳ್ಳಬೇಕು. ತೆಗೆದಿಟ್ಟುಕೊಂಡು ತುರಿಯಬೇಕು. ಹೀಗೆ ಈ ಥರದಲ್ಲಿ ಸೋರೆಕಾಯನ್ನು ತುರಿದಿಟ್ಟುಕೊಳ್ಳಿ. ರುಬ್ಬಿಕೊಂಡು ಮಾಡಿದರೆ ಅದು ಟೇಸ್ಟ್ ಬರುವುದಿಲ್ಲ. ಈ ಥರ ತುರಿದಿಟ್ಟುಕೊಂಡು ಸೋರೆಕಾಯಿ ಚಪಾತಿ ಮಾಡಿದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ಳಿ. ಈ ಸೋರೆಕಾಯನ್ನು ಹಾಕಿಕೊಂಡು 1.5 ಕಪ್ಪು ನೀರನ್ನು ಹಾಕಿಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿ. ಸೋರೆಕಾಯನ್ನು ಹಿಂಡಿ ಒಂದು ಪಾತ್ರೆಗೆ ಎತ್ತಿಟ್ಟುಕೊಳ್ಳಿ. ಈ ಸೋರೆಕಾಯಿ ತುಂಬಾ ಒಳ್ಳೆಯದು, ವಿಟಮಿನ್ ಸಿ ಇರುತ್ತೆ. ಹೃದಯದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಾಗಿರುತ್ತೆ. ಈ ಜ್ಯೂಸನ್ನು ತೆಗೆದು ಒಂದು ಸೈಡ್ ಇಟ್ಟುಕೊಳ್ಳಿ. ಒಂದು ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವನ್ನು ತೆಗೆದುಕೊಂಡು ಒಂದು ಪಾತ್ರೆಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಕಟ್ ಮಾಡಿಟ್ಟುಕೊಂಡ ಈರುಳ್ಳಿಯನ್ನು ಹಾಕಿ, ಹಾಗೆ ಹಸಿಮೆಣಸಿಕಾಯನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಿಕೊಳ್ಳಬೇಕು. ತುಂಬಾ ಕೆಂಪಾಗಿಯೂ ಫ್ರೈ ಮಾಡಿಕೊಳ್ಳಬಾರದು, ಮೀಡಿಯಮ್ಮಲ್ಲಿ ಇರಬೇಕು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿಕೊಳ್ಳಿ. ಇದು ವಿಟಮಿನ್ ಸಿ ಅಂಶವನ್ನು ಹೊಂದಿರುತ್ತೆ. ಹಾಗೆ ನಾವು ತುರಿದಿಟ್ಟುಕೊಂಡ ಸೋರೆಕಾಯನ್ನು ಹಾಕಿಕೊಳ್ಳಬೇಕು. ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಕೊತ್ತಂಬರಿಯನ್ನು ಹಾಕಿಕೊಳ್ಳಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಟುಕೊಂಡ ಕರಿಬೇವನ್ನು ಹಾಕಿಕೊಳ್ಳಿ. ಅರ್ಧ ಟೇಬಲ್ ಸ್ಪೂನ್ ಖಾರದ ಪುಡಿಯನ್ನು ಹಾಕಿ, 1/4 ಟೇಬಲ್ ಸ್ಪೂನ್ ಅರಿಶಿಣ ಪುಡಿಯನ್ನು ಹಾಕಿ, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕಿ, 4ರಿಂದ 5 ಚಿಟಿಕೆ ಜೀರಿಗೆ ಪುಡಿಯನ್ನು ಹಾಕಿಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಈ ಥರದಲ್ಲಿ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು.
ಇದು ನೀರಿನ ಅಂಶ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಬೇಕು. ಇದು ಬೇಯಿಸುವುದಕ್ಕೆ ತುಂಬಾ ಲೇಟ್ ಆಗುವುದಿಲ್ಲ, 2 ನಿಮಿಷದಲ್ಲಿ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರದಲ್ಲಿ ಇವಾಗ ಸೋರೆಕಾಯಿ ಮಸಾಲ ರೆಡಿಯಾಗಿದೆ. ಚಪಾತಿ ಮಾಡಲು ಮಸಾಲ ರೆಡಿಯಾಗಿದೆ. 2 ಕಪ್ಪು ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ನಾವು ಮಸಾಲ ಮಾಡಿಟ್ಟುಕೊಂಡ ಸೋರೆಕಾಯನ್ನು 1.5 ಕಪ್ಪಿನಷ್ಟು ಹಾಕಿಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಮಸಾಲ ಹಾಗೂ ಗೋಧಿ ಹಿಟ್ಟು ಸಮನಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕುತ್ತಾ ಚಪಾತಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಿನಷ್ಟು ಎಣ್ಣೆಯನ್ನು ಹಾಕಿಕೊಂಡು ಇದನ್ನು ಒಂದೆರಡು ನಿಮಿಷ ಚೆನ್ನಾಗಿ ನಾದಿಕೊಳ್ಳಿ. ಎಷ್ಟು ನೀವು ಚೆನ್ನಾಗಿ ನಾದಿಕೊಳ್ಳುತ್ತೀರೋ ಅಷ್ಟು ಚೆನ್ನಾಗಿ ಚಪಾತಿ ಸ್ಮೂತಾಗಿ ಬರುತ್ತೆ. 5ರಿಂದ 10 ನಿಮಿಷ ಇದನ್ನು ಚೆನ್ನಾಗಿ ನೆನೆಯಲು ಬಿಡಬೇಕು. ನೋಡಿ, ಈ ಥರದಲ್ಲಿ ಚೆನ್ನಾಗಿ ನೆನೆಯಲು ಬಿಡಿ. ನೆನೆದಿರುವ ಹಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ನಾದಿ ಒಂದೆರಡು ಸೆಕೆಂಡಿನಷ್ಟು ಚೆನ್ನಾಗಿ ನಾದಿಕೊಳ್ಳಿ. ಲಿಂಬೆ ಗಾತ್ರದಷ್ಟು ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನು ಹಚ್ಚಿ ಲಟ್ಟಿಸಿಕೊಳ್ಳಬೇಕು. ಈ ಸೋರೆಕಾಯಿ ರಕ್ತದ ಒತ್ತಡ ನಿಯಂತ್ರಣಕ್ಕೂ ತುಂಬಾ ಚೆನ್ನಾಗಿ ಸಹಾಯ ಮಾಡುತ್ತೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳಬೇಕು. ಹೀಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಳ್ಳಿ. ಈ ಥರದಲ್ಲಿ ಫೋಲ್ಡ್ ಮಾಡಿ. ನಿಮಗೆ ಯಾವ ಥರ ಬೇಕೋ ಆ ಥರದಲ್ಲಿ ಫೋಲ್ಡ್ ಮಾಡಿಕೊಳ್ಳಬಹುದು. ನಿಮಗೆ ಯಾವ ಆಕಾರದಲ್ಲಿ ಬೇಕೋ ಆ ಆಕಾರದಲ್ಲಿ ಚಪಾತಿ ಲಟ್ಟಿಸಿಕೊಳ್ಳಬಹುದು. ಹೀಗೆ ಈ ಥರದಲ್ಲಿ ಚೆನ್ನಾಗಿ ಲಟ್ಟಿಸಿಕೊಳ್ಳಿ. ಇವಾಗ ನೋಡಿ, ಸೋರೆಕಾಯಿ ಚಪಾತಿ ರೆಡಿಯಾಗಿದೆ. ಒಂದು ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಚಪಾತಿ ಮಾಡಿಟ್ಟುಕೊಂಡ ಚಪಾತಿನೂ ಅದಕ್ಕೆ ಹಾಕಿ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿ.
ಸ್ವಲ್ಪ ಬಬ್ಬಲ್ ಬಂದ ತಕ್ಷಣ ಒಳಿಸಿ ಹಾಕಿ, ಇಲ್ಲಾಂದರೆ ಹಾರ್ಡಾಗುತ್ತೆ ಚಪಾತಿ, ಸ್ಮೂತಾಗಿ ಬರುವುದಿಲ್ಲ. ಇದನ್ನು ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇದು ಸೋರೆಕಾಯಿ ಚರ್ಮಕ್ಕೂ ಹಾಗೂ ಕೂದಲಿನ ಆರೋಗ್ಯಕ್ಕೂ ತುಂಬ ಒಳ್ಳೆಯ ಒಳ್ಳೆಯ ಸಹಾಯ ಮಾಡುತ್ತದೆ. ನೋಡಿ, ಈ ಥರದಲ್ಲಿ ಚಪಾತಿ ಇವಾಗ ಚೆನ್ನಾಗಿ ಬೇಯಿಸಿಕೊಳ್ಳಿ. ಲೋ ಫ್ಲೇಮಲ್ಲಿಟ್ಟರೆ ಚಪಾತಿ ಹಾರ್ಡಾಗಿ ಬರುತ್ತೆ. ಹೈ ಸ್ಪೀಡಲ್ಲಿ ಗ್ಯಾಸನ್ನು ಹಚ್ಚಿ ಚಪಾತಿ ಮಾಡಿದರೆ ಸ್ಮೂತಾಗಿ ಬರುತ್ತೆ. ಸೋರೆಕಾಯಿ ತುಂಬ ಆರೋಗ್ಯಕರವಾದ ರೆಸಿಪಿ ಹಾಗೂ ಇದು ತುಂಬಾ ಈಸಿಯಾಗಿ ಮಾಡುವ ಸೋರೆಕಾಯಿ ಚಪಾತಿ. ಇವಾಗ ನೋಡಿ, ಸೋರೆಕಾಯಿ ಚಪಾತಿ ರೆಡಿಯಾಗಿದೆ. ಈಗ ನಾನು ತೋರಿಸ್ಕೊಡ್ತಾ ಇರುವುದು, ನಾವು ಸೋರೆಕಾಯನ್ನು ಹಿಂಡಿ ತೆಗೆದಿಟ್ಟುಕೊಂಡ ನೀರನ್ನು ಜ್ಯೂಸ್ ಮಾಡುವುದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುರಿದಿಟ್ಟುಕೊಂಡ ಸೋರೆಕಾಯನ್ನು 1.5 ಕಪ್ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಅದನ್ನು ಹಿಂಡಿ ನೀರನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಟುಕೊಂಡು ಅದನ್ನು ಒಂದು ಉಗುರು ಬೆಚ್ಚಗೆ ನೀರಲ್ಲಿ ಕಾಯಿಸಿಕೊಳ್ಳಬೇಕು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಪೆಪ್ಪರ್ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದು ಉಗುರು ಬೆಚ್ಚಗೆ ನೀರು ಇರುವಾಗಲೇ ಈ ಜ್ಯೂಸನ್ನು ಕುಡಿಬೇಕು. ಇದು ಮಾರ್ನಿಂಗ್ ಜ್ಯೂಸ್ ಕುಡಿದರೆ ತುಂಬ ಹೆಲ್ತಿಗೆ ಒಳ್ಳೆಯದು. ಇವಾಗ ನೋಡಿ, ಸೋರೆಕಾಯಿ juice ready. Thank you to all.